ಥಿಯೋಸಾಫಿಕಲ್ ಸೊಸೈಟಿಯ ವಿಶೇಷತೆಗಳು. ಥಿಯೋಸಾಫಿಕಲ್ ಸೊಸೈಟಿಯನ್ನು ಬ್ರಹ್ಮವಿದ್ಯಾ ಸಮಾಜ ಎಂದು ಕರೆಯುತ್ತಾರೆ. ಈ ಸಮಾಜವನ್ನು ಕರ್ನಲ್ ಆಲ್ಕಾಟ್ ಅವರು ಸ್ಥಾಪಿಸಿದರು. ಅನಿಬೆಸೆಂಟ್ ಅವರು ಹೆಚ್ಚು ಪ್ರಚಾರ ಮಾಡಿದರು. ನ್ಯೂ ಇಂಡಿಯಾ ಮತ್ತು ಕಾಮನ್ವೆಲ್ ಪತ್ರಿಕೆಗಳ ಆರಂಭ. ವಿಶ್ವ ಸಹೋದರತ್ವ ನಿರ್ಮಾಣ. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೋಮ್ ರೂಲ್ ಲೀಗ್ ಚಳವಳಿ ಆರಂಭ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಕಾಂಗ್ರೆಸ್ ಅಧಿವೇಶನದ ಮೊದಲ ಮಹಿಳಾ ಅಧ್ಯಕ್ಷೆ. ಭಗವದ್ಗೀತೆಯನ್ನು ಸಂಸ್ಕೃತದಿಂದ ಇಂಗ್ಲಿಷಿಗೆ ಅನುವಾದಿಸಿದರು. ಇದರಿಂದ ಶಿವಸಿದ್ಧ ಸರಸ್ವತಿ ಎಂಬ ಬಿರುದು ಬಂದಿತು.
ಮೂರು ಹಂತದ ಗ್ರಾಮ ಪಂಚಾಯಿತಿಗಳು: ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್.
ಫ್ಯಾಸಿಸ್ಟ್ ವಾದದ ಲಕ್ಷಣಗಳು: ಉಗ್ರ ರಾಷ್ಟ್ರೀಯತೆ, ಪರಕೀಯ ಶಕ್ತಿನಾಶ, ಹಿಂಸೆಯ ವೈಭವೀಕರಣ, ಜನಾಂಗೀಯ ಶ್ರೇಷ್ಠತೆ, ನರಮೇಧಗಳಿಗೆ ಬೆಂಬಲ, ಸಾಮ್ರಾಜ್ಯವಾದದ ವಿಸ್ತರಣೆ.
ಗಾಂಧೀಜಿಯ ಅಸ್ತ್ರಗಳು: ಅಹಿಂಸೆ, ಸತ್ಯಾಗ್ರಹ, ಪರೋಕ್ಷ ಪ್ರತಿರೋಧ, ಹಿಂದೂ ಮುಸ್ಲಿಂ ಐಕ್ಯತೆ.
ತೆರಿಗೇತರ ಆದಾಯಗಳು: ಆರ್ ಬಿ I ಗಳಿಸುವ ನಿವ್ವಳ ಲಾಭ, ಅಂಚೆ ಕಚೇರಿ ಮತ್ತು ದೂರದರ್ಶನಗಳು ಸೇವಿಸುವ ಆದಾಯ, ಸಾರ್ವಜನಿಕ ಉದ್ದಿಮೆಗಳ ಆದಾಯ, ನಾಣ್ಯ ಮತ್ತು ಟಂಕಸಾಲೆಗಳ ಆದಾಯ, ವಿವಿಧ ರೀತಿಯ ಶುಲ್ಕ ಮತ್ತು ದಂಡ.
ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಪ್ರಮುಖ ಉದ್ದೇಶಗಳು: ನೀರಾವರಿ ಸೌಲಭ್ಯಗಳನ್ನು ಒದಗಿಸುವುದು, ನದಿಗಳ ಪ್ರವಾಹವನ್ನು ಒದಗಿಸುವುದು, ನೌಕಾಯಾನ ಸೌಲಭ್ಯಗಳನ್ನು ಒದಗಿಸುವುದು, ಗೃಹ ಬಳಕೆ ಮತ್ತು ಕೈಗಾರಿಕಾ ಕೈಗಾರಿಕಾ ನೀರನ್ನು ಒದಗಿಸುವುದು, ಜಲವಿದ್ಯುತ್ ಶಕ್ತಿ ಉತ್ಪಾದಿಸುವುದು, ಮೀನುಗಾರಿಕೆ ಅಭಿವೃದ್ಧಿ, ಅರಣ್ಯ ಸಂಪತ್ತಿನ ಅಭಿವೃದ್ಧಿ.
ಬ್ಯಾಂಕ್ ನಾಲ್ಕು ವಿಧಗಳು: ಉಳಿತಾಯ ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಅವಳಿ ಠೇವಣಿ ಖಾತೆ, ನಿಶ್ಚಿತ ಠೇವಣಿ.
ಅರಣ್ಯದ ಮಹತ್ವ: ಶುದ್ಧ ವಾಯು ಪೂರೈಕೆ, ಉತ್ತಮ ಮಳೆ, ಪ್ರಾಣಿಗಳ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ಪ್ರಾಣಿ ಪಕ್ಷಿಗಳ ಆಶ್ರಯ, ಔಷಧಿ ಸಸ್ಯಗಳ ಆಗರ, ಪ್ರವಾಸಿಗರನ್ನು ಆಕರ್ಷಿಸುತ್ತದೆ, ಜೈವಿಕ ತ ಪರಿಸರ ಸಮತೋಲನ.
ಗ್ರಾಹಕರ ಹಕ್ಕುಗಳು: ವಸ್ತುಗಳ ಆಯ್ಕೆಯ ಹಕ್ಕು, ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಶೋಷಣೆ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಗ್ರಾಹಕ ಶಿಕ್ಷಣ ಹಕ್ಕು, ಮೋಸ ವಿರುದ್ಧದ ಹಕ್ಕು.
ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಪಾತ್ರ: ಅಹಿಂಸೆ, ಸತ್ಯಾಗ್ರಹ, ಪರೋಕ್ಷ ಪ್ರತಿರೋಧ, ಹಿಂದೂ ಮುಸ್ಲಿಂ ಐಕ್ಯತೆ, ಯಂಗ್ ಇಂಡಿಯಾ ಪತ್ರಿಕೆ, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳುವಳಿ, ಖಿಲಾಫತ್ ಚಳುವಳಿಗೆ ಮುಸ್ಲಿಮರಿಗೆ ಬೆಂಬಲ, ದಂಡಿ ಉಪ್ಪಿನ ಸತ್ಯಾಗ್ರಹ, ಗಾಂಧಿ ಇರ್ವಿನ್ ಒಪ್ಪಂದ, ಅಂಬೇಡ್ಕರ್ ಜೊತೆ ಪುಣೆ ಒಪ್ಪಂದ, ಕ್ವಿಟ್ ಇಂಡಿಯಾ ಚಳುವಳಿ, ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆ.
ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ. ಇದು ಭಾರತದ ಸಂವಿಧಾನ ರಚನೆಗೆ ಬುನಾದಿಯಾಗಿದೆ. ಅಖಿಲ ಭಾರತ ಒಕ್ಕೂಟ ರಚಿಸಲು ಅವಕಾಶ. ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿ ಜಾರಿಗೆ. ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿ ರದ್ದು. ಭಾರತದ ರಿಸರ್ವ್ ಬ್ಯಾಂಕ್ ಸ್ಥಾಪನೆ. ಭಾರತದಲ್ಲಿ ಫೆಡರಲ್ ಕೋರ್ಟ್ ಸ್ಥಾಪನೆ.
ನೀಲಿ ನೀರಿನ ನೀತಿ ಎಂದರೇನು? ಭೂಮಿಯ ಮೇಲಿನ ಆಧಿಪತ್ಯಕ್ಕಿಂತ ಸಮುದ್ರದ ಮೇಲಿನ ಒಡೆತನವನ್ನು ನೀಲಿ ನೀರಿನ ನೀತಿ ಎನ್ನುವರು. ಇದನ್ನು ಸ್ಥಾಪಿಸಿದವರು ಫ್ರಾನ್ಸಿಸ್ಕೋ ಡಿ ಅಲ್ಮೇದ.
ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳು: ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ ಹೆಚ್ಚಳ, ಕೃಷಿ ಉತ್ಪಾದನೆಯಲ್ಲಿ ಹೆಚ್ಚಳ, ಕೈಗಾರಿಕಾ ಮತ್ತು ಸೇವಾ ವಲಯದ ವಿಸ್ತರಣೆ, ಆಧುನಿಕ ತಂತ್ರಜ್ಞಾನದ ಬಳಕೆ ಹೆಚ್ಚಳ, ನಿರೀಕ್ಷಿತ ಜೀವಿತಾವಧಿಯ ಹೆಚ್ಚಳ, ಕಡಿಮೆ ಜನನ ದರ ಮತ್ತು ಮರಣ ದರ.
ಬೆಳೆಗಳ ಮಾದರಿಯ ಮೇಲೆ ಪ್ರಭಾವ ಬೀರುವ ಅಂಶಗಳು: ಭೂಸ್ವರೂಪ, ವಾಯುಗುಣ, ಮಣ್ಣು, ನೀರಿನ ಪೂರೈಕೆ, ರೈತರ ಮನೋಭಾವನೆ, ತಂತ್ರಜ್ಞಾನ, ಸಾಮಾಜಿಕ ಅಂಶಗಳು, ಆರ್ಥಿಕ ಅಂಶಗಳು.
ಸುಗ್ಗಿಪೂರ್ವ ತಂತ್ರಜ್ಞಾನವು ಹಸಿರು ಕ್ರಾಂತಿಯನ್ನು ಪ್ರಭಾವಿಸ್ ಪ್ರಭಾವಿಸಿತು ಹೇಗೆ? ಕೃಷಿಯಲ್ಲಿ ಹೆಚ್ಚು ಇಳುವರಿ ಬೀಜಗಳ ಬಳಕೆ, ಕ್ರಿಮಿನಾಶಕಗಳ ಬಳಕೆ, ನೀರಾವರಿ ಸೌಲಭ್ಯಗಳ ಬಳಕೆ, ರಾಸಾಯನಿಕ ಗೊಬ್ಬರಗಳ ಬಳಕೆ.
ನೀರಾವರಿ ವಿಧಗಳು: ಬಾವಿ ನೀರಾವರಿ, ಕೆರೆ ನೀರಾವರಿ, ಕಾಲುವೆ ನೀರಾವರಿ.
ಉದ್ಯಮಶೀಲತೆಯ ಗುಣಲಕ್ಷಣ ಗುಣಲಕ್ಷಣಗಳು ಸೃಜನಶೀಲತೆ, ಕ್ರಿಯಾತ್ಮಕತೆ, ಗುಂಪು ಕಟ್ಟುವುದು, ನಾಯಕತ್ವ, ವಚನ ಪದ್ಧತಿ, ವಚನ ಸಮಸ್ಯೆಯ ಪರಿಹಾರ, ಹೊಸ ಪದ್ಧತಿ ರೂಢಿ ತರುವುದು.